ವಿದ್ಯಾಜ್ಯೋತಿ ಸಾವಿತ್ರಿಬಾಯಿ ಫುಲೆ. ಲೇಖಕರು Doctor Geetha Shenoy. Savithribai Phule ಸಾವಿರದ ಎಂಟುನೂರ ಮೂವತ್ತೊಂದರಿಂದ ಸಾವಿರದ ಎಂಟುನೂರ ತೊಂಬತ್ತೇಳು. ಹತ್ತೊಂಬತ್ತನೆಯ ಶತಮಾನದ ಪ್ರಾರಂಭ ಕಾಲ. ಬ್ರಿಟಿಷ್ ಆಧಿಪತ್ಯದಲ್ಲಿದ್ದ ಭಾರತದ ಸಾಮಾಜಿಕ ಸ್ಥಿತಿಗತಿ ಉತ್ತಮವಾಗಿ ಇರಲಿಲ್ಲ. ವಿವಿಧ ಮೂಢನಂಬಿಕೆಗಳು ಮತ್ತು ಅನೇಕ ಕಂದಾಚಾರಗಳಿಂದ ಸುತ್ತುವರಿದ ಭಾರತೀಯ ಸಾಮಾಜಿಕ ವ್ಯವಸ್ಥೆಯಲ್ಲಿ ಜಾತಿ ತಾರತಮ್ಯ, ಲಿಂಗ ತಾರತಮ್ಯ ಮತ್ತು ಶೋಷಣಾ ವಿಧಾನಗಳು ಆಳವಾಗಿ ಬೇರು ಬಿಟ್ಟಿದ್ದವು. ಕೆಳವರ್ಗದ ಜನರು ಬಡತನ, ಅಸ್ಪೃಶ್ಯತೆ, ಆರ್ಥಿಕ ಅಸಮತೆ ಮೊದಲಾದವುಗಳಿಂದ ತೊಂದರೆ ಅನುಭವಿಸುತ್ತಿದ್ದರು. ಹೆಣ್ಣು ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿಯೇ ಮದುವೆ ಮಾಡುತ್ತಿದ್ದರು. ಅವರಿಗೆ ಶಿಕ್ಷಣ ನೀಡುತ್ತಿರಲಿಲ್ಲ. ಹೀಗಾಗಿ ಬಹುಪಾಲು ಹೆಣ್ಣು ಮಕ್ಕಳು ತಮ್ಮ ಸುತ್ತಮುತ್ತ ನಡೆಯುವ ವಿದ್ಯಮಾನಗಳ ಕುರಿತು ತಿಳುವಳಿಕೆ ಹೊಂದುವುದು ಸಾಧ್ಯವಾಗುತ್ತಿರಲಿಲ್ಲ. ಅಕ್ಷರಾಭ್ಯಾಸವಿಲ್ಲದೆ ಭವಿಷ್ಯದಲ್ಲಿ ಅಡ್ಡಿ ಆತಂಕಗಳು ಕಾಣಿಸಿದರೆ ಸ್ವತಂತ್ರವಾಗಿ ದುಡಿದು ಜೀವನ ಸಾಗಿಸುವುದು ಅವರಿಗೆ ಕಷ್ಟದಾಯಕವಾಗಿತ್ತು. ಇಂತಹ ಪರಿಸ್ಥಿತಿಯಲ್ಲಿ ಜಾತ್ಯಾಧಾರಿತ ಮತ್ತು ಲಿಂಗಾಧಾರಿತ ಸಂಸ್ಕೃತಿಯನ್ನು ವಿರೋಧಿಸುವ ಜನಪರ ಹೋರಾಟವನ್ನು ಪ್ರಾರಂಭಿಸಿದ ದಂಪತಿಗಳು ಸಾವಿತ್ರಿಬಾಯಿ ಫುಲೆ ಮತ್ತು ಅವರ ಪತಿ ಜ್ಯೋತಿಬಾ ಫುಲೆ. ಸ್ವತಃ ಶಿಕ್ಷಕಿಯಾಗಿ ಮಹಿಳಾ ಶಿಕ್ಷಣಕ್ಕೆ ಆದ್ಯತೆ ನೀಡಿ ದೇಶದ ಪ್ರಥಮ ಕನ್ಯಾಶಾಲೆಗಳನ್ನು ಸ್ಥಾಪಿಸಿ ಆಧುನಿಕ ಭಾರತದ ಶಿಕ್ಷಣ ಮಾತೆ ಎಂದು ಗುರುತಿಸಲ್ಪಡುವವರು ಸಾವಿತ್ರಿಬಾಯಿ ಫುಲೆ. ಅವರು ತಮ್ಮ ಇಡೀ ಜೀವನವನ್ನು ನೊಂದ ಮಹಿಳೆಯರಿಗಾಗಿ ಮತ್ತು ದೀನದಲಿತರ ಸೇವೆಗಾಗಿ ಮುಡಿಪಾಗಿಟ್ಟ ಮಹಿಳೆ. ಸಾವಿತ್ರಿಬಾಯಿಯ ಬದುಕು ನಿಸ್ವಾರ್ಥ ಸೇವೆಗೆ ಅನುಕರಣೀಯ ಮಾದರಿ. ಬಾಲ್ಯ ಮತ್ತು ಶಿಕ್ಷಣ. ಮಹಾರಾಷ್ಟ್ರದ ಒಂದು ಪುಟ್ಟ ಹಳ್ಳಿ ನೈಗಾಂವ್. ಇದು ಸತಾರಾ ಜಿಲ್ಲೆಯ ಖಂಡಾಲಾ ತಾಲೂಕಿನಲ್ಲಿ ಇದೆ. ಈ ನೈಗಾಂವ್ ಹಳ್ಳಿಯ ಪ್ರಮುಖರು ಖಾಂಡೋಜಿ ನೇವಸೆ ಪಾಟೀಲರು. ವೃತ್ತಿಯಲ್ಲಿ ಕೃಷಿಕರು. ಇವರ ಪತ್ನಿ ಲಕ್ಷ್ಮೀಬಾಯಿ. ಈ ದಂಪತಿಗಳಿಗೆ ಮೂರು ಜನವರಿ ಸಾವಿರದ ಎಂಟುನೂರ ಮೂವತ್ತೊಂದರಲ್ಲಿ ಮಗಳು ಸಾವಿತ್ರಿ ಹುಟ್ಟಿದಳು. ಆರ್ಥಿಕವಾಗಿ ಉತ್ತಮ ಸ್ಥಿತಿಯಲ್ಲಿದ್ದ ಮನೆ ವಾತಾವರಣದಲ್ಲಿ ಸಾವಿತ್ರಿ ಹೆತ್ತವರ ಕಣ್ಮಣಿಯಾಗಿ ಆರೋಗ್ಯಪೂರ್ಣ ಚಲುವೆಯಾಗಿ ಬೆಳೆದಳು. ಆಮೇಲೆ ಅವಳಿಗೊಬ್ಬ ಸೋದರನೂ ಹುಟ್ಟಿದ. ಬಾಲ್ಯದಿಂದಲೇ ಸಾವಿತ್ರಿ ಬಹಳ ಚೂಟಿ ಹುಡುಗಿ, ಮಹಾಧೈರ್ಯವಂತೆ. ಯಾರಾದರೂ ತಪ್ಪು ಕೆಲಸ ಮಾಡುತ್ತಿದ್ದರೆ ತಕ್ಷಣ ಹೋಗಿ ಅವರನ್ನು ತಡೆಯುವ ಸ್ವಭಾವ ಅವಳದು. ಒಮ್ಮೆ ಬಡ ಹುಡುಗನೊಬ್ಬನು ಕೈಯಲ್ಲಿ ಹೂ ಹಿಡಿದು ನಿಂತಿರುವಾಗ ಪುಂಡನೊಬ್ಬ ಬಂದು ಅದನ್ನು ಎಗರಿಸಿದ. ಅದನ್ನು ನೋಡಿದ ಸಾವಿತ್ರಿಗೆ ಸುಮ್ಮನೆ ಇರಲಾಗಲಿಲ್ಲ. ಅವಳು ಆ ಪುಂಡನನ್ನು ದಬಾಯಿಸಿ ಅವನಿಂದ ಆ ಹೂವನ್ನು ಹಿಂದೆ ಪಡೆದಳು.
ಒಂದು ದಿನ ಅವಳು ತೋಟದಲ್ಲಿದ್ದಾಗ ಹಾವೊಂದು ಮರವನ್ನು ಹತ್ತಿ ಅಲ್ಲಿರುವ ಗೂಡಿನಲ್ಲಿದ್ದ ಹಕ್ಕಿಯ ಮೊಟ್ಟೆಗಳನ್ನು ಕಬಳಿಸಲು ಮೆಲ್ಲಗೆ ತೆವಳಿಕೊಂಡು ಸಾಗುತ್ತಿರುವುದು ಅವಳ ಕಣ್ಣಿಗೆ ಬಿತ್ತು. ಅವಳ ಎಳೆ ಮನಸ್ಸು ದುಃಖದಿಂದ ತಪ್ತವಾಯಿತು. ಪಾಪ ಹಕ್ಕಿಗಳು ತಮ್ಮ ಮೊಟ್ಟೆಗಳನ್ನು ಕಳೆದುಕೊಂಡರೆ ಅವುಗಳಿಗೂ ದುಃಖವಾಗುವುದಲ್ಲವೇ? ಹೀಗೆ ಆಲೋಚಿಸಿದ ಅವಳು ತಕ್ಷಣ ಕೋಲು ಹಿಡಿದು ಆ ಹಾವನ್ನು ಓಡಿಸಿಯೇ ಬಿಟ್ಟಳು. ಅವಳ ಚುರುಕು ಬುದ್ಧಿಯನ್ನು ನೋಡಿ ಮಿಷನರಿಯೊಬ್ಬರು ಅವಳಿಗೆ ಪುಸ್ತಕವನ್ನು ಉಡುಗೊರೆಯಾಗಿ ನೀಡಿದರು. ಆದರೆ ಶಾಲೆಗೆ ಹೋಗದ ಅವಳು ಅದನ್ನು ಓದುವುದು ಹೇಗೆ? ಹಾಗೆಂದು ಮಿಷನರಿ ನೀಡಿದ ಪುಸ್ತಕವನ್ನು ಅವಳು ಚೆಲ್ಲಿ ಬಿಡಲಿಲ್ಲ, ತನ್ನಲ್ಲಿ ಜೋಪಾನವಾಗಿ ಇಟ್ಟುಕೊಂಡಳು. ಸಾವಿತ್ರಿ ಹುಟ್ಟಿ ಬೆಳೆದ ಹಳ್ಳಿಯ ಪರಿಸರದಲ್ಲಿ ಹೆಣ್ಣು ಮಕ್ಕಳು, ಬಡವರ ಮಕ್ಕಳು ಶಾಲೆಗೆ ಹೋಗುವ ಪರಿಪಾಠ ಇರಲಿಲ್ಲ. ಅದಕ್ಕೆ ಬೇಕಾದ ಅನುಕೂಲತೆಗಳು ಇದ್ದರಲ್ಲವೇ ಅವರು ಹೋಗುವುದು. ಕೆಲವು ಗಣ್ಯ ವ್ಯಕ್ತಿಗಳ ಮಕ್ಕಳು ಮಾತ್ರ ತಿಳುವಳಿಕೆಯುಳ್ಳವರು ತಮ್ಮ ಮನೆಗಳಲ್ಲಿ ನಡೆಸುತ್ತಿದ್ದ ಪಾಠಶಾಲೆಗಳಿಗೆ ಹೋಗಿ ಕಲಿಯುತ್ತಿದ್ದರು. ಉಳಿದವರು ತಮ್ಮ ಕುಟುಂಬದ ಕಸುಬನ್ನು ತಮ್ಮ ತಮ್ಮ ಮನೆಗಳಲ್ಲಿಯೇ ಕಲಿತು ಅದೇ ವೃತ್ತಿಯಲ್ಲಿ ಮುಂದುವರಿಯುತ್ತಿದ್ದರು. ಅದು ಅಂದಿನ ಕ್ರಮ. ದೊಡ್ಡ ದೊಡ್ಡ ಶಹರಗಳಲ್ಲಿ ಅಲ್ಲೊಂದು ಇಲ್ಲೊಂದು ಶಾಲೆಗಳು ಇರಲಿಲ್ಲವೆಂದಲ್ಲ, ಅದು ಅಲ್ಲಿರುವವರಿಗೆ ಮಾತ್ರ. ಇನ್ನು ಹೆಣ್ಣು ಮಕ್ಕಳು ಗೃಹಕೃತ್ಯಗಳಿಗೆ ಅಗತ್ಯವಿರುವ ಮಾಹಿತಿಯನ್ನು ತಿಳಿದುಕೊಂಡರೆ ಸಾಕು ಎನ್ನುವುದು ಆ ಕಾಲದ ಹಿರಿಯರ ಅಭಿಪ್ರಾಯ. ಮುಂದೆ ಮದುವೆಯಾಗಿ ಮನೆ, ಸಂಸಾರ, ಮಕ್ಕಳನ್ನು ನೋಡಿಕೊಳ್ಳುವವರು ಹೆಣ್ಣು
Sample complete. Ready to continue?